ಲೋಕಸಭಾ ಚುನಾವಣೆ ಹತ್ತಿರ ಬರ್ತದೆ. ಇಂದ ನಳಿನ್ ಕುಮಾರ್ ಕಟೀಲ್ ಹಾಗೆ ಕಾಂಗ್ರೆಸ್ ಮತ್ತು ದಳದ ಅಭ್ಯರ್ಥಿಯಾಗಿ ನಮ್ಮ ಮಿಥುನ್ ರೈ ಅವರು ಆಯ್ಕೆಯಾಗಿದ್ದಾರೆ. ಯಾರು ನಿಮಗೆ ಆಗಬೇಕು ಇಲ್ಲಿನ ಸಂಸದರು?
ನಳಿನ್ ಕುಮಾರ್ ಕಟೀಲ್.
ನಳಿನ್ ಕುಮಾರ್ ಕಟೀಲ್ ಯಾಕೆ?
ಅವರು ಅಂದರೆ ಇಲ್ಲಿವರೆಗೆ ತುಂಬ ಕೆಲಸ ಮಾಡಿದ್ದಾರೆ, ಇನ್ನೂ ಸಹ ಮಾಡ್ತಾರಂತ ನಮಗೆ ನಂಬಿಕೆ ಇದೆ. ಹಾಗೆ.
ನಿಮ್ಮ
ಹಾಂ.
ಅಂದರೆ ಮೋದಿ ಬರಬೇಕಂತ ನಮಗೆ.
ಒಂದು ಮಿಥುನ್ ರೈ ಅಂತ ಆಸೆ. ಅಯ್ಯೋ, ಇಷ್ಟು ತನಕ BJPಗೆ ಅವಕಾಶ ಕೊಟ್ಟಿದ್ದೀವಿ. ಅದು ಪಂಪೆಲ್ನ ಇದು ಸರ್ಕಲ್ ನೋಡ್ಬೋದು, ಇದು ಫ್ಲೈಓವರ್ ಆಗ್ತಾ ಉಂಟು, ಇನ್ನೂ ಸಹ ಆಗಿಲ್ಲ. ಇನ್ನು BJPಯವರಿಗೆ ಇಷ್ಟು ಅವಕಾಶ ಕೊಟ್ಟಿದ್ದೀವಿ, ಇನ್ನು ಕಾಂಗ್ರೆಸ್ನವ್ರು ಏನು ಮಾಡ್ತಾರಂತ ನೋಡಬೇಕು. ಅದಕ್ಕಾಗಿ ಮಿಥುನ್ ರೈಗೆ ಅವಕಾಶ ಕೊಡಬೇಕಂತ.
ಮಿಥುನ್ ರೈ ಈಗ ಮೊದಲನೇ ಸರ್ತಿ ಸಂಸದರಾಗ್ತಾ ಇದ್ದಾರೆ. ಸೊ ಯಾವ ಥರ ನಿಮಗೆ ಎಕ್ಸ್ಪೆಕ್ಟೇಷನ್ ಇದೆ? ಅಂದರೆ ಅವರು ಬಂದಮೇಲೆ ಯಾವ ಥರ ಅಭಿವೃದ್ಧಿ ಆಗಬೇಕು?
ಇದು ನಳಿನ್ ಕುಮಾರ್ಗೆ ಕಂಪೇರ್ ಮಾಡಬೇಕಾದ್ರೆ ಮಿಥುನ್ ರೈ ಅವರು ತುಂಬ ಎಜುಕೇಟೆಡ್ ಆಗಿದ್ದಾರೆ. ಇದು ನ್ಯೂಸ್ನಲ್ಲೆಲ್ಲ ನೋಡ್ಬೋದು ನಾವು. ಅದು ನಳಿನ್ ಕುಮಾರ್ ಅಂದ್ಕೊಂಡಿದ್ದಾರೆ ಎಲ್ಲರೂ, ನ್ಯೂಸ್ನವರು ಪಬ್ಲಿಸಿಟಿ ಆಗಿದೆ ಅಂದರೆ ನಳಿನ್ ಕುಮಾರ್ ಅವರು ಹಿಂದಿ ಬರೋದಿಲ್ಲ, ಇಂಗ್ಲೀಷ್ ಬರೋದಿಲ್ಲ. ಮಿಥುನ್ ರೈ ಅವರು ವೆಲ್ ಎಜುಕೇಟೆಡ್ ಆಗಿ ಇಂಜಿನಿಯರಿಂಗ್ ಎಲ್ಲ ಮುಗಿಸಿದ್ದಾರೆ ಅಂತ ಅಂತ ಹೇಳ್ತಿದ್ದಾರೆ. ನೋಡಿ, ವೆಲ್ ಎಜುಕೇಟೆಡ್ ಅವರಿಗೆ ಅವಕಾಶ ಕೊಟ್ಟು ನೋಡುವ ಅಂತ ಅನಿಸಿಕೆ ನನ್ನಷ್ಟೇ.
ನಿಮ್ಮ ಆಯ್ಕೆ ಮಿಥುನ್.
ನಮಗೆ ಮೋದಿಯವರು ಬರಬೇಕು, BJPನೇ ಆಗಬೇಕು.
MLA ಆದಿಪ್ಪು ಅತನ ಇತ್ತ ಅಪನ ಹೊಸ MP ಆದಿಪ್ಪು ಮೊಕ್ಕಲು ಹೊರ ಮಾತ್ರ ಬರ್ತದೆ. ಫಸ್ಟಿಗೆ ವಿನ್ನಾನಾಗ 3 ತಿಂಗಳು 81 ಗ್ರಾಮನ್ನ ನಮ್ಮನ್ನ ಬೆಳ್ತಂಗಡಿ ತಾಲೂಕದ ಬಗ್ಗೆ ಪಣಪ 81 ಗ್ರಾಮನ ತಿರುಗುವೇರು. ಐದು 5 ವರ್ಷ ಅಂಡಲ ಆ ಗ್ರಾಮಲೆ ಒಂಜಿ ಗ್ರಾಮಗಳ ಬೋದು ಭೇಟಿ ಮಲ್ಪನ ಲೆಜ್ಜಿ, ಅಕ್ಲೆನ ಸಂಕಷ್ಟನ ಪರಿಹಾರ ಮಲ್ಪನ ವ್ಯವಸ್ಥೆ ಲೆಜ್ಜಿ. ಬತ್ತನೊಳ್ಳೆ ಎಂಕ್ಲು ಬರ್ಪ ನಿಕ್ಲೆನ ಅಧಿಕಾರಿಗಳ ತೆರಿಪ ಪನ್ಪೆರ ವಿನಃ ಬೇತೆ ಒವೇ ಕೆಲಸನ ಎಂಕ್ಲೆ ಜನಕ್ಲೆನ ಪರ ಅದನ್ನು ಮಲ್ಪುಜೆ ರಾತೆ. ಎಂಕ್ಲೆನ ಈ ಉದ್ದೇಶ ಎಂಜಿನ ಪಂಡ ಮೂಲ ಸೌಕರ್ಯ, ಅದನ್ನ ರಸ್ತೆ ಅಭಿವೃದ್ಧಿ, ಜನಕ್ಲೆ ಪರ್ಪುನ ನೀರು ವ್ಯವಸ್ಥೆ ಇಂದೆನ್ ಪೂರ ಮಲ್ತು ಕೊರಿಯರ್ನ ಎಂಕ್ಲೆಗ್ ಒಂಜಿ ಸಂತೋಷ ಆಪುಂಡು. ಐನ್ ದಯದೀದ್ ಅಂಕಲ್ ಒರ್ರ ವಿನ್ನಾಯಿನ ಕ್ಯಾಂಡಿಡೇಟ್ ನಕ್ಲೆ ಐನ್ ಮಲ್ತು ತೂಯರ್ನ ಬಾರಿ ಸಂತೋಷ ಆಪುಂಡು ಎಂಕ್ಲೆನ ಅನಿಸಿಕೆ.
ನನಗೂ ಮಾಡ್ತಾರೆ ಮೋದಿ.
ಮೋದಿ.
ಮೋದಿ. ಮೋದಿ.
ಅಕ್ಲು ಹೊರಲ ಬರ್ಪುಜೆರ್ ಇಂಚಿ ತಿರುಗದು ಪೂಜೆರ್ ಉಜಿರೆ ಗ್ರಾಮಗು ಒಂಜೇ ಒಂಜೇ ಗ್ರಾಮದ ಮಟ್ಟ ಅಥವಾ ಕಾರ್ಯಕರ್ತೆಯರ್ನ ಅಕ್ಲು ಬರ್ತದೆ ಭೇಟಿ ಆಪುಣ ಅಥವಾ ಪಾತೆರ್ನ ಓಲೆಜ್ಜಿ. ಓಟು ಬಣ್ಣಗ ಮಾತ್ರ ಸಂಸದೆ ಏರಿಂದು ಮಾತ್ರ ಜನಕ್ಲೆಗೆ ಪಬ್ಲಿಸ್ ಮಲ್ ಮಾತ್ನೇಟ ಓಟು ಪಾಡಿ ಬುಕ್ಕ ಆಯ್ ಓಡೆ ಪೋತೆ ಇಜ್ಜೆ ಉಲ್ಲೇನ ಇಜ್ಜೆನ ಗೊತ್ತಾಪುಜಿ. ಈ ಕರಿಸರ್ತಿಲ ಎಂಕ್ಲು ಎಂಪಿಗೆ ಓಟು ಪಾಡ್ದು ಈ ಸರ್ತಿಲ ಪಾಡುವ ಅಂಡ್ಲ ದಾಯಗ ಈ ಸರ್ತಿ ಎಂಕ್ಲೆ ಕರಿಸರ್ತಿಲ ಈ ಸರ್ತಿಲ ಎಂಜೆ ಪಾಡ್ನ ದಾಯಗ ಬಂದಂಡ ಎಂಕ್ಲು ಎಂಕ್ಲ ಪ್ರೈಮ್ ಮಿನಿಸ್ಟರ್ ಮೋದಿ ಆವಡು ಮಾಡೋದು ಮಾತ್ರ ಕುಡಾರ ಆವಡು ಮಾಡೋದು ಮಾತ್ರ. ಬುಕ್ಕ ಎಂಕ್ಲೆಗ್ MP ಅವೇ MP ಆವಡು ಪನ್ಪುದು ಎಂಕುಲು ಬಯಸುಜ. ದಯಗ ಬಂದಂಡೆ ಹೊರ ಗೆಂದದು ಪೋಯಿ ಬುಕ್ಕ ಕೂಡ ಇಂದು 5ನೇ ವರ್ಷ ಮುಗಿತದು ಕುಡೊಂಜಿ 6ನೇ ವರ್ಷ ಎಂಕುಲು 10ನೇ ವರ್ಷ ಸೆಕೆಂಡ್ ಟೈಮ್ ಬರ್ಪುನ ಒಂದು ಕೂಡ 5 ವರ್ಷ ಆಡಳಿತ ಮಲ್ಪರ ಬತ್ತೊಂದುಲ್ಲ ಮಾಡೋದು ಅಕಲು. ಅಂಡ್ಲ ಏರಿಂದು ಜನಕ್ಲೆಗ್ ಒಂಜಿ ಒಂಜಿ ಉಜಿರಾಗ ಉಜಿರಡ್ ಓಟು ಪಾಡ್ನಾಗ ಈತ್ ಸಾವಿರ ಲಕ್ಷಾಂತರ ಜನ ಓಟು ಪಾಡುವೆರು. ಹೊರಲ ಉಜಿರಾಗ ಉಜಿರ ಗ್ರಾಮಗ್ ಬತ್ತದ ಸಾರ್ವಜನಿಕರನ್ನು ಭೇಟಿ ಆದೊಂಜಿ ಪಾತೇರ್ನ ಅಥವಾ ಒಂಜಿ ಅಹವಾಲ್ ದೆತ್ತೊನ್ನ ಅಕಲ್ನ ಒವ್ವುಲ ಇಜ್ಜಿ, ವಾ ಕಾರ್ಯಕ್ರಮ ಇಜ್ಜಿ. ಕೇವಲ ಪೇಪರ್ ಬತ್ತ ಎಂಕುಲು ತೂಪ ಎಂಕಲ್ನ MP ಅಂಚ ಮಲ್ತೇರು ಇಂಚ ಮಲ್ತೇರು ನಾತು ಬುಡ್ನ ಉಜಿರಾಗ ಇಜ್ಜಿ. ಗೆಂದಿ ಬುಕ್ಕ ಪೋಪುನ ಓಡೆಗೆ ಎಂಕಲ್ನ ಉಜಿರ ಗ್ರಾಮದ ಒಂಜೇ ಒಂಜಿ ಕಾರ್ಯಕರ್ತರನ್ನು ಭೇಟಿ ಮಲ್ಪುನ ದಾಖಲೆನೇ ಇಜ್ಜಿ, ಒವ್ವುಲೇನಿ. ಐಕ್ ಸಲ ಅದು ಎಂಕುಲು ಪಾಡಿನ ಓಟು ಎಂಜ ಮಾಡ ಮೋದಿಗೋಸ್ಕರ ಎಂಕುಲು ಓಟು ಪಾಡೊಂದುಲ್ಲ ಈ ಸರ್ತಿಲ್ಲ. ಅಂಚ MP ಅವೇ ಅಭ್ಯರ್ಥಿ ಎಂಕ್ಲೆಗ್ ಆವಡು ಪನ್ಪುನವು ಎಂಕ್ಲೆಗ್ ನೆಟ್ ಆತು ನೆಟ್ ಪಾಡ್ನ ಆರ್ನ ನೆಕ್ಕೋಸ್ಕರ ಪಾಡ್ನ ಎಂಗ್ಲ ದೇಶ ರಕ್ಷಣೆ ಬೋಡು ಪಂಡ್ದು ಮೋದಿಗೆ ಎಂಕ್ಲು ಓಟು ಪಾಡ್ನು ಬೊಕದ ಆಯ್ತೇಗಲ ಎಂಗ್ಲಿಗೆ ದಾಲ ಉಪಕಾರ ಇಜ್ಜಿ ಆ MP.
ನಮ್ಮ ನಳಿನ್ ಕುಮಾರ್ ಅವರು 10 ವರ್ಷ ಸಂಸದರಾಗಿ ಏನೂ ಕೆಲಸ ಮಾಡಲಿಲ್ಲ ಅಂತ ಒಂದು ಆರೋಪ ಬರ್ತಾ ಇದೆ. ಇವಾಗ ಈ ವರ್ಷ ಸಂಸದರಾದರೆ ಏನು ಅಭಿವೃದ್ಧಿ ಕಾರ್ಯ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರಿಂದ?
ಅವರು ನಾವು ಎನ್ಸ್ಕೊಳ್ಬೋದು, ಆದರೆ ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಅಂದರೆ ಏನು ಕೆಲಸ ಮಾಡ್ತಾರೆ ನಮಗೆ ಗೊತ್ತಾಗೋದಿಲ್ಲ. ಆದರೆ ಎಲ್ಲಿ ಬಡವರಿಗೆ, ಎಷ್ಟು ಜನ ಬಡವರಿಗೆ ಇದ್ದಾರೆ ಅವರಿಗೆಲ್ಲ ಹೆಲ್ಪ್ ಆಗೋಷ್ಟು ಇವರು ಕೆಲಸ ಮಾಡ್ತಾರೆ ಅಂತ ನನಗೆ ನನ್ನ ಪ್ರಕಾರ ಅನಿಸ್ತದೆ. ಆದರೆ ಅವರು ಒಳ್ಳೆ ಕ್ಯಾಂಡಿಡೇಟ್ ಮಾತ್ರ ಮಾತ್ರ ಈ ನಮ್ಮ ಹಳ್ಳಿ ಬಡ ಬಂದವರಿಗೆಲ್ಲ ಅವರು ತುಂಬ ಹೆಲ್ಪ್ ಮಾಡ್ತಾರೆ ಅಂತ ನಾನು ಹೇಳ್ತೇನೆ.
ಈ ಸಲ ನಿಮ್ಮ ಮತ ನಳಿನ್ ಕುಮಾರ್ ಅವರಿಗೆ. ಚುನಾವಣೆ ಯಾರು ವಿನ್ ಆಗಬೇಕು?
ಮೋದಿ.
ಮೋದಿ ಬರ್ತಾರೆ. ನಮ್ಮ ಬೆಳ್ತಂಗಡಿಯಲ್ಲಿ ನಳಿನ್ ಕುಮಾರ್ ಬರ್ತಾರೆ.
ಲೋಕಸಭಾ ಎಲೆಕ್ಷನ್ ಇವಾಗಲೇ ಹತ್ತಿರ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು, ಮೋದಿ ಆಗಬೇಕಾ ಅಥವಾ ರಾಹುಲ್ ಗಾಂಧಿ?
ನಮಗೆ ನರೇಂದ್ರ ಮೋದಿನೇ ಇಷ್ಟ. ನಮೋ ಎಗೇನ್.
ನಮ್ಮ ಎಸ್.
ಮೋದಿ, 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 ಮೋದಿ.
ಯಾಕೆ ಮೋದಿ?
ಅಂದರೆ ಅವ್ರು ತುಂಬ ಇಂಪ್ರೂವ್ ಮಾಡ್ತಿದ್ದಾರೆ, ಇನ್ನೂ ಮಾಡ್ಬೋದು ಅಂದ್ರಿಂದ ನಾವು ಅವರಿಗೆ ನಮೋ ಅಂತ ಹೇಳ್ತೀವಿ.
ರಾಹುಲ್ ಗಾಂಧಿ ಸಹ ಒಂದು ಆಪರ್ಚುನಿಟಿ ಕೊಡ್ಬೋದಲ್ಲ?
ಕೊಟ್ಟಾಗಿದೆ ಒಂದ್ಸಲ, ಬೇಡ ಅಂತ. ನಮಗೆ ಮೋದಿ ಇಷ್ಟ.
Thank you. Lok Sabha election ಹತ್ತಿರ ಬರ್ತಾ ಇದೆ. ನೆಕ್ಸ್ಟ್ ನಮ್ಮ PM ಯಾರಾಗಬೇಕು, ಮೋದಿ ಅಥವಾ ರಾಹುಲ್ ಗಾಂಧಿ?
ಮೋದಿ, ಮೋದಿ, ಮೋದಿ,
ಮೋದಿ.
ಯಾಕೆ ಮೋದಿ?
ಯಾಕಂದರೆ ಇವರು ರಾಹುಲ್ ಗಾಂಧಿ ಒಂದು ರಾಜ್ಯದ್ದು ಮುಖ್ಯಮಂತ್ರಿ ಸಹ ಆಗಲಿಲ್ಲ, ಮೋದಿ ಅವರು ಆಗಬೇಕು, ಅವರು ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ.
ರಾಹುಲ್ ಗಾಂಧಿ ಅವರಿಗೆ ಒಂದು ಅವಕಾಶ ಕೊಡ್ಬೋದಲ್ಲ?
ಆದರೂ ಸಹ ಮೋದಿ ಅವರೇ.
ಮೋದಿ. ಈಗ BJPಯಿಂದ ನಳಿನ್ ಕುಮಾರ್ ಕಟೀಲ್ ಹಾಗೆ ಕಾಂಗ್ರೆಸ್ಸಿಂದ ಮಿಥುನ್ ರೈ ಆಯ್ಕೆಯಾಗಿದ್ದಾರೆ. ನಿಮ್ಮ ಪ್ರಕಾರ ಯಾರು ಬರ್ಬೋದು?
ನಮ್ಮ ಪ್ರಕಾರ ಮಿಥುನ್ ರೈ ಬರ್ಬೋದು. ಯಾಕೆಂದರೆ ಅವರು ವಿದ್ಯಾವಂತರು. ಹಾಗೆ ನಾವು ವಿದ್ಯಾವಂತರನ್ನ ಸ್ವಲ್ಪ ಇದು ಮಾಡಿ ಎಲೆಕ್ಟ್ ಮಾಡಬೇಕು. ಅಂದರೆ ಎಲ್ಲ ತಿಳ್ಕೊಂಡಿರ್ತಾರೆ. ಸುಮ್ಮನೆ ಹಳೆಯವರೇ ಮತ್ತೆ ಮತ್ತೆ ಬಂದರೆ ಸರಿಯಾಗಲ್ಲ. ಈಗ ಯುವಕರೆಲ್ಲ ಇದು ಮಾಡಬೇಕು. ಹೊಸ ಹೊಸ ಕ್ಯಾಂಡಿಡೇಟು ಬಂದು ಅವರು ಮುಂದೆ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ನನ್ನ ಆಯ್ಕೆ.
ನಳಿನ್ ಕುಮಾರ್ ಸಹ ಒಂದು 10 ವರ್ಷದ ಅವಧಿಗೆ ಆಗಿದ್ರಲ್ಲ ಸಂಸದರಾಗಿ.
ಅವರು ಆದರೂ ಎಂಥ ಕೆಲಸ ಮಾಡಿಲ್ಲ. ಹಾಗೂ ಯುವಕರು ಯೂತ್ ಅಲ್ವಾ ಇವರು, ಮಿಥುನ್ ರೈ ಅವರು ಇನ್ನೂ ಚೆನ್ನಾಗಿ ಕೆಲಸ ಎಲ್ಲ ಮಾಡಿಸ್ತಾರೆ ಅನ್ನೋ ನಮ್ಮ ಒಪಿನಿಯನ್ ಇದೆ.
ಏನು ಕೆಲಸ, ಏನು ಅಭಿವೃದ್ಧಿ ಆಗಬೇಕು ಅಂತಿದೆ ನಿಮಗೆ ಈಗ ಮಿಥುನ್ ರೈ ಬಂದರೆ?
ಅಭಿವೃದ್ಧಿ ಆಗುತ್ತೆ, ಎಲ್ಲ ಥರದಲ್ಲೂ ಮಿಥುನ್ ರೈ ಅವರು ಅಭಿವೃದ್ಧಿ ಮಾಡ್ತಾರೆ. ಹೆಂಗು ಅವರು ಯೂತ್ ಆಗಿದ್ದಾರೆ, ಇನ್ನು ಒಳ್ಳೆ ತಲೆ ಎಲ್ಲ ಉಪಯೋಗಿಸಿ ಒಳ್ಳೆ ಕೆಲಸ ಎಲ್ಲ ಮಾಡಿಸ್ತಾರೆ ಅನ್ನೋ ನಮ್ಮ ಅಭಿಪ್ರಾಯ ಇದೆ. ನಳಿನ್ ಕುಮಾರ್ಗಿಂತ ಭಾರಿ ಒಳ್ಳೆ ಕೆಲಸ ಎಲ್ಲ ಮಾಡಿಸ್ತಾರೆ ಅಂತ ಅಭಿಪ್ರಾಯ ಇದೆ ನಮ್ಮದು.
ಮಿಥುನ್ ರೈ ಬರಬೇಕು ಅಂತ. ಲೋಕಸಭಾ ಚುನಾವಣೆ, ಮಂಗಳೂರು ಲೋಕಸಭಾ ಚುನಾವಣೆ, ಈಗ ಬಿಜೆಪಿನ ನಳಿನ್ ಕುಮಾರ್ ಕಟೀಲ್ ಹಾಗೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಿಥುನ್ ರೈ ಸ್ಪರ್ಧಿಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಯಾರು ಬರಬೇಕು?
ನಮ್ಮ ಪ್ರಕಾರ ನಳಿನ್ ಕುಮಾರ್ ಕಟೀಲ್ ಒಳ್ಳೆಯ ಕ್ಯಾಂಡಿಡೇಟ್ ಅಂತ ಅನ್ಸ್ಕೊಳ್ತೇನೆ. ಯಾಕಂದರೆ ಅವರು ಹೋದ ವರ್ಷ ಅದಕ್ಕಿಂತ ಬಿಫೋರು 10 ಇಯರ್ಸ್ 15 ಇಯರ್ಸ್ಗಿಂತ ಅವರು ಇದ್ದರು, ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಎಲ್ಲರೂ ರೀಸನ್ ಒಂದು ಕೊಡೋದಂದರೆ ಪಂಪೆಲ್ ಮಾತ್ರ. ಅದು ಪಂಪೆಲಿಗೆ ರೀಸನ್ ಏನಂತ ಅವರಿಗೆ ನಿಜವಾಗಿ ಜನಗಳಿಗೆ ರೀಸನ್ ಗೊತ್ತಿಲ್ಲ. ಆದ ಕಾರಣ ನಮಗೆ ಆ ರೀಸನ್ ಏನಂತ ತಿಳ್ಕೊಂಡು ಮತ್ತೆ ಮಾತಾಡಬೇಕು. ಯಾಕೋಸ್ಕರ ನಳಿನ್ ಕುಮಾರ್ ಕಟೀಲ್ಸ್ ಒಂದು ಒಳ್ಳೆ ಕ್ಯಾಂಡಿಡೇಟ್ ಅಂತ ನಾನು ಹೇಳ್ತೇನೆ. ಅವರು ಈ ವರ್ಷ ವಿನ್ ಆದರೆ ನಮ್ಮ ಇಡೀ ನಮ್ಮ ಭಾರತಕ್ಕೆ ಸಹ ಒಂದು ಒಳ್ಳೆಯದು, ಅಂದರೆ ಒಳ್ಳೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಹಾಗಿದ್ರೆ ನಮ್ಮ ಮೋದಿಯವರು ಸಹ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನನ್ನ ಅನಿಸಿಕೆ.